Praise the Lord. Greetings to you all in the name of our Lord and Savior Jesus Christ. Today's Bible verse, 1 Corinthians chapter 6 verse 19. Don't you know that your body is the temple of the Holy Spirit who lives in you and who was given to you by God? ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 6ನೇ ಅಧ್ಯಾಯ 19ನೇ ವಚನ. ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹವು ಗರ್ಭಗುಡಿಯಾಗಿದೆಂಬುದು ನಿಮಗೆ ತಿಳಿಯದೋ? ಹೌದು, ಇಲ್ಲಿ ದೇವರ ವಾಕ್ಯದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ, ನಮ್ಮ ದೇಹವು ದೇವರ ಗರ್ಭಗುಡಿಯಾಗಿದೆ ಎಂಬುದಾಗಿ. ನಮ್ಮ ದೇವರು ನಮ್ಮೊಳಗೆ ವಾಸಿಸಲಿಕ್ಕೆ ಇಷ್ಟಪಡುವಾತನಾಗಿದ್ದಾನೆ. ದೇವರಿಂದ ನಮಗೆ ದೊರಕಿರ್ತಕ್ಕಂಥ ಪವಿತ್ರಾತ್ಮನು ನಮ್ಮೊಳಗೆ ವಾಸಿಸಲಿಕ್ಕೆ ಬಯಸುವಾತನಾಗಿದ್ದಾನೆ ಪ್ರಿಯರೇ. ಆದುದರಿಂದ ಇವತ್ತು ನಾನು 4 ವಿಷಯಗಳನ್ನು ತಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಪಡುತ್ತೇನೆ. ಮೊದಲನೆಯದಾಗಿ, ನಮ್ಮ ಶರೀರ ಕರ್ತನಿಂದ ಸೃಷ್ಟಿಸಲ್ಪಟ್ಟಿದೆ. ಎರಡನೆಯದಾಗಿ, ನಮ್ಮ ಶರೀರವನ್ನು ಯೇಸು ಕ್ರಿಸ್ತನು ತನ್ನ ರಕ್ತವನ್ನು ಸುರಿಸಿ ಕ್ರಯಕ್ಕೆ ಕೊಂಡುಕೊಂಡಿದ್ದಾರೆ. ಮೂರನೆಯದಾಗಿ, ದೇವರಾತ್ಮನು ನಮ್ಮ ಶರೀರದೊಳಗೆ ವಾಸ ಮಾಡುವಾತನಾಗಿದ್ದಾನೆ. ಮತ್ತು ನಾಲ್ಕನೆಯದಾಗಿ, ವ್ಯಾಧಿಗಳನ್ನು ತರ್ತಕ್ಕಂಥ ಸೈತಾನನನ್ನು ನಾವು ಎದುರಿಸಿ ನಿಲ್ಲಬೇಕು, ಆಗ ಅವನು ಓಡಿ ಹೋಗುವನು. ಹೌದು ನನ್ನ ಪ್ರಿಯ ದೇವಜನರೇ, ಈ 4 ವಿಷಯಗಳನ್ನು ನಮ್ಮ ಜೀವಿತದಲ್ಲಿ ಜ್ಞಾಪಕದಲ್ಲಿ ಇಟ್ಟುಕೊಳ್ಳುವಾಗ ನಾವು ಜಯದ ಜೀವಿತವನ್ನು ಜೀವಿಸಲಿಕ್ಕೆ ಸಾಧ್ಯವಾಗುತ್ತದೆ. ನಮ್ಮೊಳಗೆ ಯಾವ ವ್ಯಾಧಿಯೂ ಕೂಡ ಇರಲಾರದು ಪ್ರಿಯರೇ. ಮೊದಲನೇದಾಗಿ, ಈಗಾಗಲೇ ನಾವು ನೋಡಿದ ಹಾಗೆ ನಮ್ಮ ಶರೀರ ಕರ್ತನು ಸೃಷ್ಟಿಸಿದ್ದಾನೆ. ಇದನ್ನು ನಾವು ತಿಳಿದುಕೊಂಡು ಕರ್ತನನ್ನು ಸ್ತುತಿಸುವಂಥವರಾಗಿರಬೇಕು. ನಾವು ತಾಯಿಯ ಗರ್ಭದಲ್ಲಿರುವಾಗಲೇ, ಇನ್ನೂ ಪಿಂಡವಾಗಿರುವಾಗಲೇ ಕರ್ತನ ಕಣ್ಣುಗಳು ನಮ್ಮನ್ನು ನೋಡಿವೆ ಪ್ರಿಯರೇ. ಈ ಲೋಕದ ಆದಿಯಲ್ಲಿಯೇ ಕರ್ತನು ನಮ್ಮನ್ನು ಕಂಡುಕೊಂಡಿದ್ದಾನೆ. ಆದುದರಿಂದಲೇ ಆತನು ನಮ್ಮ ಮೇಲೆ ಅಪಾರವಾದ ಪ್ರೀತಿಯನ್ನು ಇಟ್ಟಿದ್ದಾರೆ. ಎರಡನೆಯದಾಗಿ ನಾವು ನೋಡಿದ್ದೇವೆ, ನಮ್ಮ ಶರೀರ ಕ್ರಿಸ್ತನಿಂದ ಕ್ರಯಕ್ಕೆ ಕೊಳ್ಳಲ್ಪಟ್ಟಿದೆ ಎಂಬುದಾಗಿ. ಹೌದು, ನಮ್ಮ ಯೇಸು ಸ್ವಾಮಿ ಶಿಲುಬೆಯ ಮೇಲೆ ರಕ್ತವನ್ನು ಸುರಿಸಿ ನಮ್ಮನ್ನು ಕೊಂಡುಕೊಂಡು ಪಾಪ, ರೋಗ, ಶಾಪಗಳಿಂದ ಬಿಡುಗಡೆ ಮಾಡಿದ್ದಾರೆ. ನಮ್ಮನ್ನು ಗುಣಪಡಿಸುವುದಕ್ಕಾಗಿಯೇ ಯೇಸು ಸ್ವಾಮಿ ಶಿಲುಬೆಯಲ್ಲಿ ವೇದನೆಯನ್ನು ಅನುಭವಿಸಿದ್ದಾರೆ. ಸಹಿಸಲಿಕ್ಕೆ ಅಸಾಧ್ಯವಾದಂಥ ವೇದನೆಯನ್ನು ಆತನು ಅನುಭವಿಸಿದ್ದಾರೆ. ಆತನು ನಮ್ಮ ಬಲಹೀನತೆಗಳನ್ನು, ನಮ್ಮ ರೋಗಗಳನ್ನು ತನ್ನ ಮೇಲೆ ತೆಗೆದುಕೊಂಡಿದ್ದಾನೆ.
ಆದ್ದರಿಂದ ಇನ್ನು ಮೇಲೆ ನಾವು ಆ ವ್ಯಾಧಿಗಳನ್ನು ಹೊರುವ ಅವಶ್ಯಕತೆ ಇಲ್ಲ. ಮೂರನೆಯದಾಗಿ, ಯೇಸು ಕ್ರಿಸ್ತನು ದೇವರಾತ್ಮನು ನಮ್ಮ ಶರೀರದೊಳಗೆ ವಾಸ ಮಾಡುವನು ಎಂಬುದಾಗಿ. ನಮ್ಮ ಶರೀರ ದೇವರ ಆಲಯವಾಗಿದೆ. ನಮ್ಮ ಶರೀರ ಮಹಾಪರಿಶುದ್ಧ ಸ್ಥಳವಾಗಿರಬೇಕು ಪ್ರಿಯರೇ. ಯಾಕೆಂದರೆ ದೇವರ ಆತ್ಮನು ನಮ್ಮೊಳಗೆ ವಾಸಿಸುವಾತನಾಗಿದ್ದಾನೆ. ನಮ್ಮ ಶರೀರದಲ್ಲಿ ಯಾವ ಕಲ್ಮಶಗಳು ಇರಬಾರದು, ಯಾವ ಕೆಟ್ಟತನ ಇರಬಾರದು. ಆಗ ದೇವರಾತ್ಮನು ನಮ್ಮ ಮಧ್ಯದಲ್ಲಿ ಬಂದು ವಾಸಿಸುತ್ತಾನೆ. ಜೆಫನ್ಯ 3:17 ನಾವು ನೋಡ್ತೇವೆ, ನಿನ್ನ ದೇವರಾದ ಯೆಹೋವನು ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ, ನಿನ್ನನ್ನು ರಕ್ಷಿಸುವನು ಎಂಬುದಾಗಿ. ಹೌದು, ನಿನ್ನ ದೇವರು ನಿನ್ನೊಳಗೆ ಇರುವಾಗ ಯಾವ ವ್ಯಾಧಿಗೂ ಅಲ್ಲಿ ಸ್ಥಳವಿಲ್ಲ ಪ್ರಿಯರೇ. ಆದುದರಿಂದ ಹರ್ಷಿಸಿರಿ, ಉಲ್ಲಾಸಿಸಿರಿ. ನಾಲ್ಕನೇದಾಗಿ ನಾವು ನೋಡಿದ್ದೇವೆ, ವ್ಯಾಧಿಗಳನ್ನು ತರ್ತಕ್ಕಂಥ ಸೈತಾನನನ್ನು ನಾವು ಎದುರಿಸಿ ನಿಲ್ಲಬೇಕು ಎಂಬುದಾಗಿ ಯಾಕೋಬ 4:7 ಹೇಳುತ್ತದೆ. ಸೈತಾನನನ್ನು ನಾವು ಎದುರಿಸಿ ನಿಲ್ಲುವಾಗ ಅವನು ಓಡಿ ಹೋಗುವನು ಪ್ರಿಯರೇ. ನಮ್ಮ ಜೀವಿತದಲ್ಲಿ ವ್ಯಾಧಿಗಳು ಬರುವಾಗ ನಾವು ಚಿಂತಿಸುವುದು ಬೇಡ, ದಿಗ್ಭ್ರಮೆಗೊಳ್ಳುವುದು ಬೇಡ, ದೇವರನ್ನ ಬಿಟ್ಟು ದೂರ ಹೋಗುವುದು ಬೇಡ. ಯಾಕಂದರೆ ನಮ್ಮ ಕರ್ತನು ನಮ್ಮನ್ನು ಗುಣಪಡಿಸುವಾತನಾಗಿದ್ದಾನೆ. ಕೇವಲ ಆತನೊಬ್ಬನೇ ನಮ್ಮನ್ನ ಗುಣಪಡಿಸಲಿಕ್ಕೆ ಶಕ್ತನು. ವೈದ್ಯರಿಗೆ ಘನ ವೈದ್ಯನು ಆತನೊಬ್ಬನೇ ಆಗಿದ್ದಾನೆ. ಪರಮ ವೈದ್ಯನು ಆತನಾಗಿದ್ದಾನೆ. ನಾವು ಕರ್ತನ ಸ್ವತ್ತಾಗಿದ್ದೇವೆ. ಹೀಗಿರುವಾಗ ಆತನು ಯಾವ ವ್ಯಾಧಿಗೂ ಕೂಡ ನಮ್ಮೊಳಗೆ ಇರಲಿಕ್ಕೆ ಅವಕಾಶ ಕೊಡುವುದಿಲ್ಲ. ಆದುದರಿಂದ ಸೈತಾನನಿಗೆ ಯೇಸು ಸ್ವಾಮಿಯ ಹೆಸರಿನ ಮೇಲೆ ಅಪ್ಪಣೆ ಕೊಡಿರಿ, ಅವನು ನಿಮ್ಮನ್ನು ಬಿಟ್ಟು ಹೋಗುವನು. ಪ್ರತಿನಿತ್ಯ ವಿಶ್ವಾಸದ ಅರಿಕೆ ಮಾಡುತ್ತಾ ಇರ್ರಿ. ನನ್ನ ಕರ್ತನು ದೊಡ್ಡವನಾಗಿದ್ದಾನೆ, ನನ್ನ ಕರ್ತನು ಮಹಿಮೆಯುಳ್ಳವನಾಗಿದ್ದಾನೆ, ನನ್ನ ಕರ್ತನು ಕನಿಕರವುಳ್ಳವನಾಗಿದ್ದಾನೆ, ನನ್ನ ಕರ್ತನು ಎಲ್ಲ ರೋಗಗಳಿಂದ ನನಗೆ ಬಿಡುಗಡೆ ಕೊಡ್ತಾನೆ ಎಂಬುದಾಗಿ ವಿಶ್ವಾಸದ ಅರಿಕೆಯನ್ನು ನೀವು ಮಾಡುತ್ತಲೇ ಇರ್ರಿ. ಖಂಡಿತವಾಗಿಯೂ ಕರ್ತನು ನಿಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ಮಾಡುವನು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಅಪ್ಪ, ಪರಿಶುದ್ಧಾತ್ಮನು ನೆಲೆಸುವಂತಹ ಗರ್ಭಗುಡಿ ನಮ್ಮ ದೇಹ ಎನ್ನುವಂಥ ವಾಕ್ಯವನ್ನ ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ದೇವ. ಆದುದರಿಂದ ನಿಮ್ಮನ್ನು ಕೊಂಡಾಡುತ್ತೇವೆ ಕರ್ತನೆ, ನಿಮ್ಮನ್ನು ಸ್ತುತಿಸ್ತೇವೆ, ನಿಮ್ಮನ್ನು ಆರಾಧಿಸುತ್ತೇವೆ ಕರ್ತನೆ. ನೀನು ಕನಿಕರವುಳ್ಳ ದೇವರು, ನೀನು ದಯೆಯುಳ್ಳ ದೇವರು, ನೀನು ರಾಜಾದಿರಾಜನು, ನೀನು ಮಹಿಮೆಯುಳ್ಳ ದೇವರಪ್ಪ. ಅದಕ್ಕಾಗಿ ನಿನ್ನನ್ನು ಕೊಂಡಾಡ್ತೇವೆ ಸ್ವಾಮಿ. ನೀನು ಮಹಾ ಅದ್ಭುತಗಳನ್ನು ಮಾಡುವಂಥ ದೇವರಾಗಿರುವುದರಿಂದ ನಿಮ್ಮನ್ನು ಕೊಂಡಾಡುತ್ತೇವೆ ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಇವರ ಜೀವಿತದಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡು ಕರ್ತನೆ, ಮಹಿಮಾ ಕಾರ್ಯಗಳನ್ನು ಮಾಡು ಸ್ವಾಮಿ. ಇವರೊಳಗೆ ನೀನು ಬಂದು ವಾಸಿಸು ಸ್ವಾಮಿ. ಇನ್ನು ಮುಂದೆ ಇವರ ಜೀವಿತದಲ್ಲಿ ಅಪಜಯ ಇರುವುದೇ ಬೇಡ ಕರ್ತನೆ. ಇನ್ನು ಮುಂದೆ ಯಾವ ರೋಗ ಇವರನ್ನು ಕಾಡುವುದು ಬೇಡ ಸ್ವಾಮಿ. ಇವರನ್ನು ಸ್ವಸ್ಥಪಡಿಸು, ಇವರೊಳಗೆ ನೀನು ಬಂದು ವಾಸಿಸು ಎಂಬುದಾಗಿ ಪ್ರಾರ್ಥಿಸುತ್ತಾ ಈ ಎಲ್ಲ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.